Hi hello guys, welcome back to DD Kannada YouTube ಚಾನಲ್ಗೆ. ಇವತ್ತು ನಾವು 700 ವರ್ಷ ಇತಿಹಾಸವನ್ನು ಹೊಂದಿರುವ ಹೊನ್ನಾವರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಕರಿಕಾನ ಪರಮೇಶ್ವರಿ ದೇವಸ್ಥಾನ. ಅಲ್ಲಿಯ ಇತಿಹಾಸ ಹೇಗಿದೆ ಹಾಗೂ 700 ವರ್ಷದ ಪುರಾತನ ಕತೆಗಳನ್ನು ನಾವು ಅರ್ಚಕರಿಂದ ಕೇಳ್ಕೊಂಡು ನಿಮಗೆಲ್ಲ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ತಡ ಮಾಡೋದು ಬೇಡ, ಹೋಗೋದು.
ಈ ಒಂದು ದೇವಸ್ಥಾನವು ಹೊನ್ನಾವರದಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಅರಂಗಡಿ ಎಂಬ ಗ್ರಾಮದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ನೀಲ್ಕೋಡ್ ಎಂಬ ಗ್ರಾಮದಲ್ಲಿ ಶ್ರೀ ಕರಿಕಾನನ ಪರಮೇಶ್ವರಿ ದೇವಸ್ಥಾನವಿದೆ. ಕರಿಕಾನನ ಎಂದರೆ ಕರಿ ಎಂದರೆ ಕಪ್ಪು, ಕಾನನ ಎಂದರೆ ಕಾಡು, ಅಂದರೆ ದಟ್ಟ ಕಾಡಿನಲ್ಲಿರುವಂತಹ ಒಂದು ದೇವಿ ನೆಲೆಸಿರುವ ಸ್ಥಳ ಎಂಬ ಅರ್ಥವನ್ನು ನೀಡುತ್ತದೆ. ನೀವು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕು ಕೇವಲ ಬೋಟಿಂಗ್ ಮತ್ತು ಬೀಚ್ಗೆ ಮಾತ್ರ ಫೇಮಸ್ ಅಂದ್ಕೊಂಡ್ರೆ ಅದು ತಪ್ಪು. ಯಾಕಂದರೆ ಇಲ್ಲಿ ಹಲವಾರು ಪ್ರಸಿದ್ಧ ದೇವಸ್ಥಾನಗಳು ಇವೆ. ಅದರಲ್ಲಿ ಒಂದು ಶ್ರೀ ಕರಿಕಾನನ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಇವಾಗ ನಾವು ಹೊರಟಿದ್ದು ಕರಿಕಾನನ ಪರಮೇಶ್ವರಿ ದೇವಿಯ ದರ್ಶನವನ್ನು ಪಡೆಯಲು. ಶ್ರೀ ಕರಿಕಾನನ ಪರಮೇಶ್ವರಿ ದೇವಿಯು ಸಹ್ಯಾದ್ರಿಯ ಮಡಿಲಲ್ಲಿ ನೆಲೆಸಿರುವುದರಿಂದ ಅಲ್ಲಿಯ ಪ್ರಕೃತಿಯ ಸೌಂದರ್ಯ ತುಂಬ ಚೆನ್ನಾಗಿದೆ. ಇಲ್ಲಿಯ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ನಾವು ಹೊರಟಿರೋದು ದೇವಸ್ಥಾನದ ಕಡೆಗೆ. ನಾವು ಅರಂಗಡಿಯಿಂದ 5 ಕಿಲೋಮೀಟರನ್ನು ಕ್ರಮಿಸಿ ನೀಲ್ಕೋಡ್ ಎಂಬ ಗ್ರಾಮದಲ್ಲಿರುವ ಶ್ರೀ ಕರಿಕಾನನ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ತಲುಪಿದೆವು. ಇದೇ ನೋಡಿ ಕರಿಕಾನ ಪರಮೇಶ್ವರಿ ದೇವಿಯ ಮುಖ್ಯ ದ್ವಾರ. ನಾನು ಇವತ್ತು ನನಗೆ ತಿಳಿದಿರುವಷ್ಟು ಕಥೆಯನ್ನು ತಿಳಿಸ್ಕೊಡ್ತೀನಿ. ಉಳಿದಿರೋ ಕಥೆಯನ್ನು ಅಲ್ಲಿಯ ದೇವಿಯ ಪೂಜೆ ಮಾಡುವಂತಹ ಅರ್ಚಕರಿಂದ ಪೂರ್ತಿ ಕಥೆಯನ್ನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಾವು ಇವಾಗ ಹೊರಟಿದ್ದು ದೇವರ ದರ್ಶನವನ್ನು ಪಡೆಯಲು. ಶ್ರೀ ಕರಿಕಾನನ ಪರಮೇಶ್ವರಿ ಅಮ್ಮನವರ ಮೂಲಸ್ಥಾನ ಬಸವರಾಜದುರ್ಗ ಎಂಬ ದ್ವೀಪನೇ ಆಗಿದ್ದು, ಕಾಲಕ್ರಮೇಣ ಅಮ್ಮ ಬಂದು ನೆಲೆಸಿದ್ದು ನೀಲ್ಕೋಡ್ ಎಂಬ ಗ್ರಾಮದ ಸಹ್ಯಾದ್ರಿಯ ಮಡಿಲಲ್ಲಿ. ಶ್ರೀ ಕರಿಕಾನನ ಪರಮೇಶ್ವರಿ ದೇವಿಯು ಅರಿಶಿಣ ಪ್ರಿಯ ಆಗಿರುವುದರಿಂದ ಯಾವುದೇ ರೀತಿಯ ಚರ್ಮ ಕಾಯಿಲೆಗೆ ಅರಿಶಿಣ ಕೊಂಬು ಅಥವಾ ಅರಿಶಿಣ ಸೇವೆಯನ್ನು ನೀಡುವುದರಿಂದ ಆ ರೋಗ ಪರಿಹಾರವಾಗುತ್ತದೆ ಎಂಬುವ ಪ್ರತೀತಿ ಇದೆ. ಈ ಒಂದು ದೇವಿಯ ದೇವಸ್ಥಾನದ ನಿರ್ಮಾಣದ ವೇಳೆ ದೇವಿಯ ಪ್ರದಕ್ಷಿಣೆಗೆ ಜಾಗವನ್ನು ಮಾಡುವ ಹಂತದಲ್ಲಿರುವಾಗ ಅಲ್ಲಿಯ ಕಲ್ಲು ಬಂಡೆ ಅಡ್ಡ ಬಂದಿತಂತೆ. ಆ ಕಲ್ಲು ಬಂಡೆಯನ್ನು ಒಡೆಯಲು ಹೋದ ಸಂದರ್ಭದಲ್ಲಿ ಆ ಕಲ್ಲು ಬಂಡೆಯಿಂದ ರಕ್ತ ಚಿಮ್ಮಿತಂತೆ. ಆ ಸಂದರ್ಭದಲ್ಲಿ ಶ್ರೀಧರ ಸ್ವಾಮಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಚಿಮ್ಮುತ್ತಿರುವ ರಕ್ತಸ್ರಾವವನ್ನು ನಿಲ್ಲಿಸಿ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಬುನಾದಿಯಾದರು. ಹಾಗೆ ನಾವು ದೇವಿಯ ದರ್ಶನವನ್ನು ಪಡೆದು 700 ವರ್ಷ ಇತಿಹಾಸ ಹೊಂದಿರುವ ಈ ದೇವಿಯ ಪೂರ್ಣ ಕಥೆಯನ್ನು ತಿಳಿದುಕೊಳ್ಳಲು ಅಲ್ಲಿಯ ಅರ್ಚಕರನ್ನು ಭೇಟಿಯಾಗಲು ಹೊರಟೆವು.
ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಎನ್ನುವಂತೆ ಈ ಒಂದು ಕರಿಕಾನನ ಪರಮೇಶ್ವರಿ ಎನ್ನುವಂತಹ ಒಂದು ಕ್ಷೇತ್ರ, ಇದಕ್ಕೆ ತುಂಬ ಹಿಂದಿನ ಇತಿಹಾಸ ಇದೆ. ಒಂದು 600-700 ವರ್ಷಗಳ ಹಿಂದಿನ ಇತಿಹಾಸ ಇದೆ ಇದಕ್ಕೆ. ಮುಂಚೆ ಅಂದರೆ ಆ ಒಂದು ಕಾಲದಲ್ಲಿ ಇಲ್ಲಿಂದ ನಮ್ಮ ಕಣ್ಣಳತೆಯ ದೂರದಲ್ಲಿ ಸಮುದ್ರ ಮಧ್ಯದಲ್ಲಿ ಒಂದು ಬಸವರಾಜ ದುರ್ಗ ಅಂತ ಒಂದು ದ್ವೀಪ ಕಾಣುತ್ತೆ ಅಲ್ಲಿ. ಅಲ್ಲಿ ಒಬ್ಬ ಬಸವರಾಜ ಅನ್ನುವಂಥ ಒಬ್ಬ ರಾಜ ಆ ಒಂದು ಕಾಲದಲ್ಲಿ ಒಂದು ಮಾಂಡಲಿಕರ ನಂತರ ಒಂದು ಇದನ್ನು ಮಾಡಿಕೊಂಡು ಅಲ್ಲಿ ಒಂದು ರಾಜ ಆಡಳಿತವನ್ನು ನಡೆಸ್ತಾ ಇದ್ದ. ಆ ಕಾಲದಲ್ಲಿ ಹೇಗಾಗಿತ್ತು ಅಂತಂದರೆ, ಈ ಬ್ರಿಟಿಷರು ಮತ್ತು ಪರಕೀಯರ ಆಳ್ವಿಕೆ ಕಾಲ ದಬ್ಬಾಳಿಕೆಯನ್ನು ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರವಾಗಿ ಮತ್ತು ಆ ಒಂದು ಪರಂಪರೆಯನ್ನು ಕಾಪಾಡೋಕ್ಕೋಸ್ಕರವಾಗಿ ಅವನು ಎಂತ ಮಾಡಿದ್ದ ಅಂತಂದರೆ, ಈ ಒಂದು ಕ್ಷೇತ್ರಗಳಲ್ಲಿ ಅದು ಆ ಒಂದು ದಬ್ಬಾಳಿಕೆ ಅನ್ನುವಂಥದ್ದೆಲ್ಲ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ಅವನು ಇವೆಲ್ಲರಿಂದ ಒಂದು ಆ ವೇದ ಪರಂಪರೆಯನ್ನು ಹಾಗೂ ಒಂದು ಹಿಂದೂ ಸಂಸ್ಕೃತಿಯನ್ನು ಅದನ್ನು ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಅವನು ಏನು ಮಾಡ್ದ ಅಂದರೆ, ಆ ಒಂದು ದ್ವೀಪದಲ್ಲಿ ಹೋಗಿ ಒಂದು ಕೋಟೆಯನ್ನು ಕಟ್ಟಿಕೊಂಡು ಅಲ್ಲಿ ಅವನು ಆಡಳಿತವನ್ನು ಮಾಡ್ತಾ ಇದ್ದ. ಅವನು ತುಂಬ ದೇವಿ ಭಕ್ತನಾಗಿದ್ದ, ತುಂಬ ದೇವಿ ಉಪಾಸನೆಗಳನ್ನು ಮಾಡ್ತಿದ್ದ, ತಪಸ್ಸುಗಳನ್ನೆಲ್ಲ ಆಚರಿಸಿದ್ದ. ಅವನೊಂದು ಭಕ್ತಿಗೆ ಮೆಚ್ಚಿ ದೇವಿ ಅಲ್ಲಿ ಪ್ರಥಮವಾಗಿ ಅಲ್ಲಿ ಆವಿರ್ಭಾವವನ್ನು ಹೊಂದಿದ್ರು ಅನ್ನುವಂಥದ್ದನ್ನು ಇತಿಹಾಸ ಹೇಳ್ತದೆ. ತದನಂತರ ಏನಾಯಿತು ಅಂದರೆ, ಅವನು ರೋಗಗ್ರಸ್ತನಾಗಿ ತೀರಿಕೊಂಡ. ತೀರಿಕೊಂಡ ನಂತರ ಅವನ ಮಕ್ಕಳು ಮತ್ತು ಹಾಗೂ ಅಲ್ಲಿನ ಏನು ಜನರೇನಿದ್ದಾರೆ ಅವರೆಲ್ಲ ಏನು ಮಾಡಿದ್ರು ಅಂದರೆ ದೇವಿಯ ಉಪಾಸನೆಯನ್ನು ಬಿಟ್ಬಿಟ್ರು. ಮತ್ತು ಕೆಲವೊಂದಷ್ಟು ಜನ ಈ ಪರಕೀಯರ ಒಂದು ಆಕ್ರಮಣದಿಂದ ಕನ್ವರ್ಟ್ ಆದರು. ಹಾಗಾಗಿ ದೇವಿಯ ಉಪಾಸನೆಗಳೆಲ್ಲ ನಿಂತು ಹೋಯಿತು. ದೇವಿಗೆ ಕೋಪ ಬಂದು ಅಲ್ಲಿಂದ ಮುಂದೆ ಬರುವಂತಹ ಸಂದರ್ಭದಲ್ಲಿ ಅಂದರೆ ಅವಳಿಗೆ ಒಂದು ಸೂಕ್ತವಾದಂತಹ ಒಂದು ನೆಲೆ ಅವಶ್ಯಕತೆ ಇತ್ತು. ಹಾಗಾಗಿ ಅದನ್ನು ಅರಿಸಿ ಮುಂದೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಜಾಗದಿಂದ ಒಂದು 6-7 ಕಿಲೋಮೀಟರ್, 5-6 ಕಿಲೋಮೀಟರ್ ಕೆಳಗಡೆ ಬಂಡಾಸುರ ಮತ್ತು ಮಲ್ಲಾಸುರ ಎನ್ನುವಂತಹ ಎರಡು ದೈತ್ಯ ಶಕ್ತಿಗಳು ಜನರಿಗೆ ತೊಂದರೆ ಕೊಡುತ್ತಾ ಉಪದ್ರವವನ್ನು ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿನ ಜನರು ಏನು ಮಾಡಿದ್ರು ಅಂತಂದ್ರೆ ದೇವಿ ಬರುವಂತಹ ಒಂದು ಸೂಚನೆಯ ವಿಷಯ ಗೊತ್ತಾಗಿ ಅವಳಲ್ಲಿ ಪ್ರಾರ್ಥನೆ ಮಾಡಲಾಗಿ ಅವಳೇನು ಮಾಡಿದ್ರು ಅಂತ ಆ ಎರಡು ದೈತ್ಯ ಶಕ್ತಿಯನ್ನ ಸಂಹಾರ ಮಾಡಿ ಇನ್ನೇನು ಮುಂದೆ ಅವಳು ಏನೋ ಜಾಗವನ್ನು ಆರಿಸಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆ ದೈತ್ಯ ಶಕ್ತಿಗಳನ್ನು ಸಂಹಾರ ಮಾಡಿದ ನಂತರ ಅಲ್ಲಿಯ ಜನರು ಏನು ಮಾಡಿದ್ರು ಅಂದರೆ ಮತ್ತೆ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡರು. ಹೇಗಂದ್ರೆ ಇದೇ ರೀತಿಯ ಮುಂದೆ ಜನರಿಗೆ ಉಪದ್ರವ ಕೊಡುವಂಥ ಮತ್ತು ಶಕ್ತಿಗಳೇನಾದರೂ ಉದ್ಭವ ಆದರೆ ನಮಗೆ ಅವರಿಂದ ರಕ್ಷಣೆಯನ್ನು ಒದಗಿಸಿಕೊಡಬೇಕಾಗಿ ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥಿಸ್ಕೊಳ್ತೇವೆ ಅಂತಹ ಪ್ರಾರ್ಥನೆ ಆದಮೇಲೆ ಅವಳೇನು ಮಾಡಿದ್ರು ಅಂದರೆ ಆ ಒಂದು ಜನರ ಪ್ರಾರ್ಥನೆಯನ್ನು ಸ್ವೀಕಾರ ಮಾಡಿ ಅಲ್ಲಿಯೇ ನೆಲೆ ನಿಂತಳು. ಅಲ್ಲಿ ಅದೇ ರೀತಿಯಾಗಿ ಕಾಲಕ್ರಮ ಅಂದರೆ ಪೂಜಾ ಪುನಸ್ಕಾರಗಳು ನಡೀತಾ ಇದ್ವು. ಅದು ಕೂಡ ಅಲ್ಲೂ ಕೂಡ ಕಾಲಕ್ರಮೇಣವಾಗಿ ಇದೇ ರೀತಿಯಾಗಿ ಏನೋ ಪೂಜಾ ಪುನಸ್ಕಾರಗಳು ಅನುಷ್ಠಾನಗಳು ನಿಂತರು ಮಡಿಮೈಲಿಗಳಿಗೆ ತೊಂದರೆಗಳು ಉಂಟಾದವು. ಹೀಗಾಗಿ ದೇವಿ ಏನು ಮಾಡಿದ್ಲು ಅಂತಂದರೆ ನಮಗೆ ಒಂದು ಈ ಜನರ ಸಂಪರ್ಕವೇ ಬೇಡ ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿ ಅದಕ್ಕೆ ಒಂದು ಏನು ಜನರು ಬಂದು ಹೋಗಿ ಮಾಡುವಂಥದ್ದು ಅಥವಾ ಆಗು ಹೋಗುಗಳು ಇರಬಾರ್ದಂತಹ ಒಂದು ಸ್ವಚ್ಛಂದವಾದಂಥ ಒಂದು ನಿರ್ಮಲವಾದಂತಹ ಶಾಂತವಾದಂಥ ಪರಿಸರವನ್ನು ಆರಿಸ್ಕೊಳ್ಬೇಕು ಅಂತದನ್ನು ಮಾಡಿ ಅವಳು ಮುಂದೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅವಳಿಗೆ ಅಂದರೆ ಈ ಜಾಗದಿಂದ 1 ಕಿಲೋಮೀಟರ್ ಆಚೆಗೆ ಒಂದು ಶಂಭುಲಿಂಗೇಶ್ವರ ಅಂತ, ಬಂದಡಿಕೆ ಶಂಭುಲಿಂಗೇಶ್ವರ ಅಂತ ಒಂದು ಈಶ್ವರನ ಸನ್ನಿಧಾನದಲ್ಲಿ ಬಂದು ಅವಳು ಆವಿರ್ಭಾವವನ್ನು ಹೊಂದಿದಳು ಅಂತ ಇತಿಹಾಸ ಹೇಳ್ತದೆ. ಇಲ್ಲಿಂದ ಒಂದು 4-5 ಕಿಲೋಮೀಟರ್ ಕೆಳಗಡೆ ಗೊಬ್ಬಿ ಮನೆಯಂತ ಒಂದು ಕುಟುಂಬವಿದೆ. ಆ ಒಂದು ಕುಟುಂಬದ ಒಂದು ಆಕಳು ಅವಳಿಗೆ ಪ್ರತಿದಿನ ಬಂದು ಹಾಲನ್ನು ಅಭಿಷೇಕ ಮಾಡಿ ಹೋಗುವಂತಹ ಒಂದು ಪ್ರಕ್ರಿಯೆಗಳು ನಡೀತಾ ಇತ್ತು. ಹೀಗೆ ಬೆಳಿಗ್ಗೆ ಬಿಟ್ಟಾಗದಂತಹ ಆಕಳು ಸಂಜೆ ಹೋದಾಗ ಆ ಹಾಲನ್ನು ಕೊಡುವುದಿಲ್ಲ ಅನ್ನುವಂಥದ್ದನ್ನು ಗೊತ್ತಾಯಿತು. ಇವರು ಏನಿರ್ಬೋದು ಅಂತ ಹೇಳಿ ಮಾಡಿ ಒಂದು ದಿವಸ ಕಟ್ಟು ಹಾಕಿದ್ರು, ಹೊಡೆದು ಬಡ್ದು ಎಲ್ಲ ಮಾಡಿದ್ರು. ಅದಾದ ನಂತರ ದೇವಿ ಏನು ಮಾಡಿದ್ರು ಅಂದರೆ ಒಂದು ಸ್ತ್ರೀ ರೂಪದಲ್ಲಿ ಅವರ ಮನೆಯ ಜನರಿಗೆ ಕಾಣಿಸ್ಕೊಂಡು ಹೇಳಿದ್ರು, ಈಗ ನನಗಾಗಿ ಒಂದು ಪೂಜೆಗಾಗಿ, ನನ್ನ ಪೂಜೆಗಾಗಿ ಅಥವಾ ನನ್ನ ಒಂದು ಅಭಿಷೇಕಕ್ಕಾಗಿ ಒಂದು ಹಾಲು ಬಂದು ಹಾಲನ್ನು ಕೊಟ್ಟು ಹೋಗುವಂತಹ ಒಂದು ಇದನ್ನು ನೀವು ಅದಕ್ಕೆ ಏನು ಹೊಡೆದು ಬಡ್ದು ಇದು ಮಾಡಿ ತೊಂದರೆ ಕೊಟ್ಟಿದ್ದೀರಿ, ನೀವು ಅದಕ್ಕೆ ಕ್ಷಮೆ ಕೇಳಬೇಕು ಅನ್ನುವಂಥದ್ದನ್ನು ಹೇಳಿದಾಗ ಇವರು ಏನಂತಂದ್ರೆ ಏನೋ ಒಂದು ಕನಸು ಅನ್ನುವಂಥದ್ದನ್ನು ತಿಳಿದುಕೊಂಡು ಅದನ್ನು ಹಾಗೆ ಬಿಟ್ಟರು. ಮತ್ತೆ ಹಗ್ಗದಲ್ಲಿ ಅದನ್ನು ಕಟ್ಟು ಹಾಕಿಟ್ರು. ಕಟ್ಟು ಹಾಕಿದ ಮೇಲೆ ಏನು ಮಾಡ್ತಂದ್ರೆ ಆಕಳು ಬೆಳಿಗ್ಗೆನೆ ಕಟ್ಟಾಗದಂತಹ ಆಕಳು ಹಗ್ಗವನ್ನು ಹರ್ಕೊಂಡು ಓಡ್ ಬರ್ಲಿಕ್ಕೆ ಶುರು ಮಾಡ್ತು. ಅದನ್ನ ನೋಡಿದಂತಹ ಜನರು ಏನು ಮಾಡ್ತಾರೆ, ನೋಡು ಆಕಳು ಎಲ್ಲಿಗೆ ಹೋಗಿ ನಿಲ್ತದೆ ಅನ್ನುವಂಥದ್ದನ್ನು ನೋಡುವ ಅಂತ ಹೇಳ್ಕೊಂಡು ಆ ಆಕಳ ಜೊತೆಯಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ರು. ಆಕಳು ಅಲ್ಲಿಂದ ಓಡ್ತಾ ಬಂದಿರತಕ್ಕಂಥ ಆಕಳು 5 ಕಿಲೋಮೀಟರ್ ಜಾಗದಲ್ಲಿ ಈ ಒಂದು ಸ್ಥಳಕ್ಕೆ ಬಂದು ನಿಂತಿದ್ದು, ಮಧ್ಯದಲ್ಲಿ ಎಲ್ಲೂ ನಿಲ್ಲಿಲ್ಲ. ಹಾಗಾಗಿ ಅಲ್ಲಿಂದ ಓಡ್ತಾ ಬರೆದಂಥ ಆಕಳು ಇಲ್ಲಿ ಬಂದು ನಿಂತು ಏನೋ ಒಂದು ಆ ದೇವಿ ಇರುವಂತಹ ಒಂದು ಶಿಲೆಯ ಮೇಲೆ ಹಾಲು ಸುರಿಸಲಿಕ್ಕೆ ಶುರು ಮಾಡ್ತು.
ಆವಾಗ ಆ ಜನರಿಗೆ ಅದು ಮನದಟ್ಟಾಯಿತು, ಇಲ್ಲಿ ಏನೋ ಒಂದು ದೇವಿ ಶಕ್ತಿ ಇದೇನೋ ಅಂತ ಇದ್ದು ನಾವು ಅವರಿಗೆ ಗೊತ್ತಾಗಿ ಅವರು ಅಲ್ಲಿಂದ ಪೂಜೆಯನ್ನು ಮಾಡಿದ್ರು, ಪೂಜೆಯನ್ನು ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಇಷ್ಟೆಲ್ಲ ಒಂದು ವ್ಯವಸ್ಥೆಗಳಿರಲಿಲ್ಲ. ಈ ಒಂದು 75-80 ವರ್ಷಗಳ ಹಿಂದೆ ಬರುವುದು, ಪೂಜೆ ಮಾಡುವುದು, ಹೋಗುವುದು. ಆವಾಗ ಕೇವಲ ದೇವರ ಗರ್ಭಗುಡಿ ಮಾತ್ರ ಇದ್ದಿತ್ತು. ತದನಂತರ ಅದೇ 1965ನೇ ಇಸ್ವಿಯಲ್ಲಿರ್ಬೋದು, ವರದಳ್ಳಿ ಶ್ರೀಧರ ಸ್ವಾಮಿಗಳು ಇಲ್ಲಿ ಬಂದಿದ್ರು. ಇಲ್ಲಿ ಬಂದಾಗ ಆ ಒಂದು ಸಮಯದಲ್ಲಿ ಇಲ್ಲಿ ತಪಸ್ಸನ್ನ ಮಾಡಿದಾಗ ಅವರಿಗೆ ಇಲ್ಲಿರ್ತಕ್ಕಂಥದ್ದು ಒಂದು ದೇವಿ ಶಕ್ತಿ ಅಂತ ಹೇಳಿ ಗೊತ್ತಾಯಿತು. ಅವ್ರು ಏನು ಮಾಡಿದಂದ್ರೆ ಇಲ್ಲಿಯ ದೇವಸ್ಥಾನದ ಆ ಸಮಯದಲ್ಲಿ ದೇವಾಲಯವು ಕೂಡ ಶಿಥಿಲಾವಸ್ಥೆಗೆ ಮುಟ್ಟಿತ್ತು. ಹಾಗಾಗಿ ಅವರು ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರವನ್ನು ಮಾಡಿ ಇಲ್ಲಿ ಒಂದು ದೇವಿಗೆ ಒಂದು ಕಾಯಮಾದ ಒಂದು ಶಾಶ್ವತವಾದಂತಹ ಒಂದು ನೆಲೆಯನ್ನು ನಿಲ್ಲಿಸಿ ಅಲ್ಲಿಂದ ಮುಂದೆ ಪೂಜೆಗಳು ಮತ್ತೆ ಪ್ರಾರಂಭವಾದವು. ಮತ್ತೆ ಆವಾಗ ಇನ್ನೊಂದು ಇತ್ತು ಅಂದರೆ, ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರಬೇಕಾದ್ರೆ ಸ್ನಾನ ಮಾಡಿ ಮಡಿಯಾಗಿ ಒದ್ದೆ ಬಟ್ಟೆಯಲ್ಲಿ ಬಂದು ದೇವಸ್ಥಾನದ ದೇವರ ದರ್ಶನವಾಗಲಿ ದೇವಿಯ ಸೇವೆಗಳನ್ನಾಗಲಿ ಮಾಡ್ಬೋದಿತ್ತು. ಹಾಗೆ ಬರುವ ಹಾಗಿರಲಿಲ್ಲ, ಅಷ್ಟು ಮಡಿ ಇತ್ತು ಆ ಸಂದರ್ಭದಲ್ಲಿ. ಆವಾಗ ಶ್ರೀಧರ ಸ್ವಾಮಿಗಳು ಏನು ಮಾಡುದು ಅಂತಂದ್ರೆ, ಇದು ಮುಂದೆ ಕಲಿಗಾಲದಿಂದ ಮುಂದೆ ಹೋದಂತೆ ಅದು ಸಾಧ್ಯವಾಗುವುದಿಲ್ಲ ಜನರಲ್ಲಿ ಅಂತ ಹೇಳ್ಕೊಂಡು ಸಂಕ್ಷಿಪ್ತೀಕರಿಸಿ ನೀವೊಂದು ಪೂಜೆನ ಹೀಗೆ ಮಾಡಬಹುದು ಅಂತ ಹೇಳಿ ನೀವು ಎಲ್ಲರಿಗೂ ಕೂಡ ಒಂದು ಅನುಜ್ಞೆಯನ್ನು ಕೊಟ್ಟು ಹೀಗೆ ಮಾಡಬಹುದು ಅಂತ ಹೇಳಿ ಅನುಜ್ಞೆ ಕೊಟ್ಟು ಹೋದರು. ಅವರು ಇಲ್ಲೆಲ್ಲ ಕೂಡ ಈ ಒಂದು ದೇವಿಯ ಒಂದು ಸನ್ನಿಧಾನ ಇಷ್ಟು ಪ್ರಚಾರಕ್ಕೆ ಬರಲಿಕ್ಕೆ ಅವರ ಒಂದು ತಪಸ್ಸಿನ ಇಡೀ ಶಕ್ತಿಯನ್ನೇ ಇಲ್ಲಿ ಧಾರೆ ಎರೆದು ಈ ದೇವಸ್ಥಾನವನ್ನ ನಿರ್ಮಿಸಿದ್ದಾರೆ. ಅದರ ನಂತರ ಈಗ ಇಲ್ಲೊಂದು ರೋಡಿನ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಇಲ್ಲಿ ಇರತಕ್ಕಂತಹ ಒಂದು ಕಟ್ಟಡದ ಆಗಿರ್ಬೋದು, ಅದೆಲ್ಲವೂ ಕೂಡ ಈಗ ಸದ್ಯ ಒಂದು 15-20 ವರ್ಷದ ಈಚಿಂದ ಅಭಿವೃದ್ಧಿಗಳು ತುಂಬ ಆಗಿದೆ. ಬಂದು ಹೋಗುವಂತಹ ಭಕ್ತಾದಿಗಳ ಸಂಖ್ಯೆಗಳು ಕೂಡ ಹೆಚ್ಚಾಗಿದೆ. ಇಲ್ಲಿಂದ 1 ಕಿಲೋಮೀಟರ್ ಆಚೆಗೆ ಅಂದರೆ ಈಶ್ವರ ದೇವಸ್ಥಾನ ಅಂತ ಹೇಳ್ತಾರೆ, ಅದು ಕೂಡ ಒಂದು ಉದ್ಭವ ಲಿಂಗವೇ. ಅದು ನೆಲದಿಂದ ಒಂದು 3 ಇಂಚು ಒಂದು ಸಿಪ್ಪೆಗೂಡಿರುವಂತಹ ಒಂದು ಅಡಿಕೆಯ ಗಾತ್ರದಲ್ಲಿದೆ. ಹೆಚ್ಚಿನ ಪಕ್ಷ ಅದೊಂದು ಆ ಅಡಿಕೆ ಗಾತ್ರದಲ್ಲಿರುವುದಕ್ಕೋಸ್ಕರವಾಗಿ ಅದಕ್ಕೆ ಒಂದು ಅಡಿಕೆ ಅಂತ ಒಂದು ಸಂಖ್ಯೆ ಬಂದಿರಬಹುದೇನೋ ಅಂತ. ಮತ್ತೆ ಏನಂತಂದ್ರೆ ಅಲ್ಲಿ ಗಣಪತಿ, ವಿಷ್ಣು ಮತ್ತೆ ಈಶ್ವರ ಮೂರು ದೇವರು ಕೂಡ ಗರ್ಭಗುಡಿಯಲ್ಲಿ ಒಂದೇ ಇದರಲ್ಲಿ ಇದ್ದಿದ್ದು. ಹಾಗಾಗಿ ಅದು ಕೂಡ ಅಂದ್ರೆ ಒಂದಡಿಕೆ ಹೇಳುವಂಥದ್ದು ಒಟ್ಟಾಗಿರುವಂತ ಹೇಳುವಂಥದ್ದು ಇರಬಹುದು. ಮತ್ತೊಂದು ಅದಕ್ಕೆ ಕತೆ ಅಂದ್ರೆ ಇತಿಹಾಸ ಹೇಳೋದು ಅಂತಂದ್ರೆ, ದೇವಸ್ಥಾನದ ಎದುರಿಗೆ ಒಂದೇ ಅಡಿಕೆ ಮರ ಇತ್ತು. ಅದು ಸತ್ತ ನಂತರ ಮತ್ತೊಂದು ಅಡಿಕೆ ಮರ ಆಗ್ತದೆ ಅಂತಲೂ ಹೇಳ್ತಾರೆ. ಮತ್ತೆ ಅಡಿಕೆ ಮರಕ್ಕೆ ಒಂದೇ ಅಡಿಕೆ ಆಗ್ತದೆ ಅಂತಲೂ ಹೇಳ್ತಾರೆ. ಹಾಗಾಗಿ ಅದರಲ್ಲಿ ಯಾವುದು ಹೇಳುವಂಥದ್ದು ಸಂಕ್ಷಿಪ್ತವಾಗಲ್ಲ. ಯಾಕೆಂದ್ರೆ ಈ ಕರಿಕಾನ ಪರಮೇಶ್ವರಿ 600-700 ವರ್ಷದ ಹಿಂದಿನ ಇತಿಹಾಸ ಇರುವಂತೆ ಅದಕ್ಕೆ ಇದಕ್ಕೂ ಪೂರ್ವದಿಂದ ಇತಿಹಾಸವಿದೆ. ಅದು ಯಾವುದೇ ಅಮ್ಮ ಗೋಚರಿಸಿಲ್ಲ. ಅಂದ್ರೆ ಈ ಕರಿಕಾನ ಪರಮೇಶ್ವರಿ ಇಲ್ಲಿ ಪೂಜೆ ಶುರುವಾಗೋಕ್ಕಿಂತ ಮುಂಚೆ ಅಲ್ಲೇ ಇದೆ ಉತ್ಸವಗಳು, ಪೂಜಾ ಪುನಸ್ಕಾರಗಳು ಎಲ್ಲ ನಡೀತಿದ್ರು, ಉತ್ಸವಾದಿಗಳು ನಡೀತಿದ್ರು ಹೇಳುವಂಥ ಇದೇ ತಿಳಿಸಿದೆ ಅಷ್ಟೇ ಬಿಟ್ಟರೆ ಅದಕ್ಕೆ ಇಂತಿಷ್ಟೇ ವರ್ಷದ ಹಿಂದಿನ ಇತಿಹಾಸ ಅಂತ ಇಲ್ಲ. ಹಾಗಾಗಿ ಇದಕ್ಕೆ ಒಂದು 6-7 ವರ್ಷದ ಹಿಂದಿನ ಇತಿಹಾಸ ಇದೆ. ಅದಕ್ಕೂ ಪೂರ್ವದಲ್ಲಿ ಇದ್ದಿದ್ದು ಅಂತಲೇ ಅದಕ್ಕೂ ಮತ್ತು ಹಿಂದಿನ ಎಷ್ಟು ಒಂದು ಮತ್ತೊಂದು ನೂರಾರು ವರ್ಷಗಳ ಹಿಂದಿನ ಇತಿಹಾಸ ಇರುವುದೇನೋ. ಈಗ ಕೇವಲ ದೇವಸ್ಥಾನಗಳಲ್ಲಿ ಮುಂಚೆ ಆಟ ಸಮಯದಲ್ಲಿ ಹಳ್ಳಿಗಳು ಊರುಗಳೆಲ್ಲ ಇದ್ದಿದ್ವು, ಅಲ್ಲಿ ಉತ್ಸವಗಳು ನಡೀತಿತ್ತು. ಆದರೆ ಈ ಕಾಲದಲ್ಲಿ ಅಲ್ಲಿ ಕೇವಲ ದೇವಸ್ಥಾನ ಮಾತ್ರ ಇದೆ. 2017ರಲ್ಲಿ ಅಲ್ಲಿ ಶಿಲಾಮಯವಾಗಿರ್ತಕ್ಕಂಥ ದೇವಸ್ಥಾನದ ಲೋಕಾರ್ಪಣೆಯಾಗಿದೆ. ಒಂದು ಸತತವಾಗಿರ್ತಕ್ಕಂಥ ಒಂದು 7-8 ವರ್ಷದ ಒಂದು ಸತತ ಪ್ರಯತ್ನದಿಂದ 2017ನೇ ಇಸವಿಯಲ್ಲಿ ಶಿಲಾಮಯವಾದಂತಹ ದೇವಸ್ಥಾನದ ಲೋಕಾರ್ಪಣೆ ಆಗಿದೆ. ಅಲ್ಲಿ ವಿಶೇಷ ಏನಂತಂದರೆ ನೀರು, ಎಲ್ಲಿ ನೀರು ಶಿವನ ಮೇಲೆ ಬೀಳುವುದೇ ವಿಶೇಷ. ಯಾಕೆಂದರೆ ಮುಂಚೆ ಮೇಲ್ಗಡೆಯಿಂದ ಹರಿದು ಬಂದು ಅಭಿಷೇಕ ಆಗಿ ಹೋಗ್ತಾ. ಈಗ ಮತ್ತೆ ನೂತನವಾದಂತಹ ದೇವಸ್ಥಾನದ ನಿರ್ಮಾಣವಾದ ನಂತರ ಶಿವನ ಮೇಲೆ, ಲಿಂಗದ ಮೇಲೆ ನೀರು ಬೀಳುವಂತಹ ಒಂದು ಇದನ್ನ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ವರ್ಷದ 24 ಗಂಟೆ ಅಂದರೆ 365 ದಿವಸ ಕೂಡ ಶಿವನಿಗೆ ಅಭಿಷೇಕ ಆಗ್ತಾ ಇರ್ತದೆ. ಮತ್ತೆ ಆ ನೀರಿನ ಏನು ಅಭಿಷೇಕವಾದ ನೀರಿನ ಪಾಣಿಪೀಠದ ಇದರಲ್ಲಿ ಪತ್ರೆ ಬಿಲ್ಪತ್ರೆ ಮುಳುಗ್ತದೆ, ಬೇರೆ ಹೂವು ಅಥವಾ ತುಳಸಿಗಳು ಮುಳುಗೋದಿಲ್ಲ. ಅದು ವಿಶೇಷ. ಅಲ್ಲಿ 365 ದಿವಸನೂ ಅಭಿಷೇಕ ಆಗ್ತಾ ಇರುವುದೇ ವಿಶೇಷ. ಯಾಕೆಂದ್ರೆ ನಾವು ಇಲ್ಲಿ ಕೂಡ ಕರಿಕಾನ ಪರಮೇಶ್ವರಿಯಲ್ಲೂ ಕೂಡ ನಾವು ಬೇಸಿಗೆಯ ಸಮಯದಲ್ಲಿ ನಮ್ಗೆ ನೀರು ಬೇಕು ಅಂದರೆ 1.5-2 ಕಿಲೋಮೀಟರ್ಗಳಿಂದ ಪಂಪ್ ಮಾಡ್ಕೊಂಡು ಬರಬೇಕು. ಅದು ಕಾಡಿನ ಮಧ್ಯದಲ್ಲಿರುವಂತಹದ್ದು. ಅಲ್ಲಿ ಆ ಒಂದು ನೀರಿನಿಂದ ಆಸರೆನ ಬಿಟ್ಟು ಬೇರೆ ಯಾವುದೇ ನೀರಿನ ಅಲ್ಲಿ ಆಸರೆಗಳಿಲ್ಲ. ಹಾಗಾಗಿ ಅದಕ್ಕೆ ಪಾತಾಳ ಗಂಗೆ ಅನ್ನುವಂಥದ್ದನ್ನು ಹೇಳುತ್ತಾರೆ. ಹಾಗಾಗಿ ಅದನ್ನು ಅಲ್ಲಿ ವರ್ಷದ 365 ದಿವಸನೂ ಕೂಡ ಅದಕ್ಕೆ ಈಶ್ವರನಿಗೆ ಅಭಿಷೇಕ ಆಗ್ತಾ ಇರುವುದು ವಿಶೇಷ. ಹಾಗೂ ಮತ್ತೆ ಇದೇನು ಶಿವಶಕ್ತಿಯರ ಒಂದು ಕ್ಷೇತ್ರ, ತುಂಬ ಜಾಗೃತವಾದಂತಹ ಕ್ಷೇತ್ರ. ಇಲ್ಲಿಯ ಶಕ್ತಿಪೀಠ ಅಂತ ಹೇಳ್ಬೋದು. ಅನೇಕ ರೀತಿಯಾದಂತಹ ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಈ ಸಂತಾನದಾಗಿರ್ಬೋದು ಅಥವಾ ವಿವಾಹಕ್ಕಾಗಿರ್ಬೋದು ಅಥವಾ ನ್ಯಾಯಾಲಯದಲ್ಲಿರ್ತಕ್ಕಂತಹ ಏನು ವ್ಯಾಜ್ಯಗಳಾಗಿರ್ಬೋದು, ಇನ್ನು ಅನೇಕ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಜನರು ಬಂದು ಹರಕೆಯನ್ನು ಕೊಟ್ಕೊಳ್ತಾರೆ. ತುಂಬ ನೆರವೇರಿದಂತಹ ಒಂದು ಸಂಗತಿಗಳಿದೆ. ಹಾಗೂ ಇಲ್ಲಿ ನಾವು ಅನೇಕ ದೈವಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿಕೊಡ್ತೇವೆ. ಆದರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ರೀತಿ ನಿಯಮಗಳಿಗೆ ಒಳಪಟ್ಟು ಅದನ್ನು ವ್ಯವಹರಿಸಬೇಕಾಗ್ತದೆ. ಬಂದವರು ಕೂಡ ಇಲ್ಲಿನ ಮಡಿಮೈಲುಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಚ್ಯುತಿ ಬಾರದಂಥ ರೀತಿಯಲ್ಲಿ ಬಂದಿರತಕ್ಕಂತಹ ಭಕ್ತಾದಿಗಳು ವರ್ತಿಸಬೇಕು ಅನ್ನುವಂಥದ್ದು ದೇವಸ್ಥಾನದ ಹಾಗೂ ಆಡಳಿತ ಮಂಡಲ ಪರವಾಗಿ ಕಳಕಳಿಯ ವಿನಂತಿ.
ಹಾಗೆ ನಮ್ಮ ಪೂರ್ವಜರನ್ನು ಮಾತಾಡಿಸ್ಕೊಂಡು ನಾವು ಹೊರಟಿದ್ದು ಮನೆ ಕಡೆಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಡಿಡಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.